ನಾವೀಗಾಗ್ಲೇ ಡಿಸೆಂಬರ್ ಅಂತ್ಯದಲ್ಲಿ ಇದ್ದೀವಿ. ಆ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡಲು ರೆಡಿ ಕೂಡ ಆಗಿದ್ದೀವಿ. ಸೊ ಈ ಒಂದು ಸಮಯದಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಸಿನಿಮಾಗಳು ಬಂತು, ಸಹ ಬಹಳಷ್ಟು ಸಿನಿಮಾಗಳು ಗೆಲುವನ್ನ ಕಾಣ್ಕೊಂತು, ಬಹಳಷ್ಟು ಸಿನಿಮಾಗಳು ಸೋಲನ್ನ ಕಂಡ್ಕೊಂತು. ಹಾಗಾದ್ರೆ ಈ ವರ್ಷ ಏನೆಲ್ಲ ಬೆಳವಣಿಗೆ ಆಯ್ತು, ಏನೆಲ್ಲ ಹ್ಯಾಪನಿಂಗ್ಸ್ ಆಯ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ, ಅಥವಾ ಈ ವರ್ಷ ಆಗಿದ್ದು ಅಥವಾ ಕನ್ನಡ ಚಿತ್ರರಂಗವನ್ನ ಗೆಲ್ಸಿದಂತ ಮೂವಿಗಳು ಯಾವ್ದು, ಇದರ ಬಗ್ಗೆ ಎಲ್ಲ ಮಾತನಾಡ್ತಾ ಹೋಗೋಣ. ಆ ನನ್ನೊಟ್ಟಿಗೆ ಇರುವಂತದ್ದು ಆ ಸಿನಿಮಾವನ್ನ ಅಳೆದು ತೂಗಿ ಇದು ಹೀಗೆ ಆಗತ್ತೆ ಅಂತ ಮಾತನಾಡುವಂತ ವಿಜಯ್ ಭರಮಸಾಗರ್ ಸರ್ ನನ್ನೊಟ್ಟಿಗೆ ಇದ್ದಾರೆ. ಆ ಅಂದ್ರೆ ಆ ಸಿನಿಮಾವನ್ನ ವಿಶ್ಲೇಷಣೆ ಮಾಡೋದಾಗಿರ್ಬೋದು ಅಥವಾ ಅದಕ್ಕೆ ರಿವ್ಯೂ ಕೊಡೋದಾಗಿರ್ಬೋದು. ಆ ವಿಜಯ್ ಭರಮಸಾಗರ್ ಸರ್ ಈಗ ಆಲ್ರೆಡಿ ಎಲ್ಲರೂ ಕೂಡ ಪರಿಚಯ ಇರ್ತಾರೆ. ಸರ್, ಫಸ್ಟು ಆ ನಾನ್ ಮಾತಾಡ್ಲೇಬೇಕು. ಇವಾಗ ಕನ್ನಡ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗದಲ್ಲಿ ಏನ್ ಆಗ್ತಾ ಇದೆ, ಯಾಕೆ ಸಿನಿಮಾಗಳು ಕಡಿಮೆ ಆಗ್ತಾ ಇದೆ, ಅಥವಾ ಸಿನಿಮಾಗಳು ಬರ್ತಾ ಇದ್ರು ಯಾಕೆ ಹಿಟ್ ಆಗ್ತಾ ಇಲ್ಲ, ಸೊ ಈ ತರ ಎಲ್ಲ ಬಹಳಷ್ಟು ಪ್ರಶ್ನೆಗಳು ಇದೆ. ಈಗ ಈ ಹಿಂದೆ ಎರಡು ವರ್ಷ ಏನ್ ಬಂತು ಅದನ್ನು ಕೂಡ ನಾವು ನೋಡಿದೀವಿ. ಈಗ ನಾವು ಡಿಸೆಂಬರ್ ನಲ್ಲಿ ಇದೀವಿ. ಸೊ ಈ ವರ್ಷ ಏನೇನೆಲ್ಲ ಆಯ್ತು, ಯಾವೆಲ್ಲ ಸಿನಿಮಾಗಳು ಬಂತು, ಒಂದು ಕ್ವಿಕ್ ರೌಂಡ್ ಅಪ್ ಆಗಿ ಹೇಳೋದಾದ್ರೆ ಸರ್.
ಕರೆಕ್ಟ್. ಆ ರಂಜಿತಾ, ಏನು ಅಂದ್ರೆ ನೀವು ಹೇಳ್ದಂಗೆ ಕಳೆದ ಮೂರು ವರ್ಷಗಳಿಂದ ಕನ್ನಡ ಚಿತ್ರರಂಗ ತುಂಬಾ ಡಲ್ ಆಗಿ ಇದೆ.
ಹ್ಮ್ ಹೌದು.
ಸೊ ಈ ವರ್ಷನೂ ಅದು ಹೊರತಲ್ಲ, ಎರಡು ವರ್ಷ ಕೂಡ ಆಗಿದೆ.
ಹ್ಮ್
ಏನೋ ಕೆಲವು ಸಿನಿಮಾಗಳು ಮಾತ್ರ ದೊಡ್ಡ ಆ ಮಟ್ಟಕ್ಕೆ ಸಕ್ಸಸ್ ಆದವು, ಆದ್ರೆ ರೇಷಿಯೋ ಮಾತ್ರ ಕಮ್ಮಿ.
ಕಮ್ಮಿ.
ಹಾಗೆ ನೋಡಿದ್ರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಸಂಪೂರ್ಣವಾಗಿ ಚಿತ್ರರಂಗದ ಸಿನಿಮಾಗಳ ಗೆಲುವು ಕುಸಿದಿದೆ ಅಂತಾನೆ ಹೇಳ್ಬೋದು.
ಹ್ಮ್
ಯಾಕೆ ಅಂತಂದ್ರೆ ನೋಡಿ, ಈ ವರ್ಷ ಹೆಚ್ಚು ಕಮ್ಮಿ ಇದುವರೆಗೂ ಆ ಟೂ ಟ್ವೆಂಟಿ ಸಿನಿಮಾಗಳು ಅಂದ್ರೆ ಇನ್ನೂರ ಇಪ್ಪತ್ತು ಸಿನಿಮಾಗಳು ಈಗ ರಿಲೀಸ್ ಆಗಿವೆ.
ಆಗಿದೆ.
ಇನ್ನು ಮೂರು ವಾರ ಬಾಕಿ ಇದೆ. ಇನ್ನು ಮೂರು ವಾರದಲ್ಲಿ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಿನಿಮಾ ಅಂತ ಅನ್ಕೊಂಡ್ರು ಟೂ ತರ್ಟಿ ಫೈವ್ ಪ್ಲಸ್ ಸಿನಿಮಾಗಳು ರಿಲೀಸ್ ಆಗ್ತದೆ.
ಹ್ಮ್ ಹಾ
ಸೊ ಇನ್ನೂರ ಮೂವತ್ತೈದು ಸಿನಿಮಾಗಳಲ್ಲಿ ನಿಮಗೆ ಇಡೀ ಸಿನಿಮಾ ರಂಗದಲ್ಲಿ ಸಕ್ಸಸ್ ರೇಷಿಯೋ ಹೊಂದಿರೋದು ಬರೀ ಎರಡೇ ಎರಡು ಸಿನಿಮಾ. ಇನ್ನೂರ ಮೂವತ್ತೈದು ಸಿನಿಮಾಯಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಪಡೆದಿರೋ ಸಿನಿಮಾಗಳಲ್ಲಿ
ಒಂದು ವರ್ಷದಲ್ಲಿ ಇನ್ನೂರ ಮೂವತ್ತೈದು ಸಿನಿಮಾ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ.
ಹೌದು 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 ಆಗ್ತಾ ಇದೆ.
ಇವನ್
ಇನ್ನು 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 ಒಂದಿಷ್ಟು ಬರೋದಿದೆ.
ಹ್ಮ್
ಆದ್ರೆ ಎರಡು ಸಿನಿಮಾ ಮಾತ್ರ ಸಕ್ಸಸ್ ಆಗಿ, ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಿದ್ದು ಕಾಂತಾರ.
ಸಕ್ಸಸ್ ಆಗಿದೆ. ಹ್ಮ್ ಹ್ಮ್ ಕಾಂತಾರ.
ಅದು ನಿರೀಕ್ಷಿತ ಗೆಲುವು, ಅಂದ್ರೆ ಎಲ್ರಿಗೂ ಗೊತ್ತಿತ್ತು, ನಿರೀಕ್ಷೆಗಳು ಇದ್ವು ಆ ಸಿನಿಮಾ ಮೇಲೆ.
ಹ್ಮ್ ಹೌದು,
ಆ ಸೊ ಪಾರ್ಟ್ ಒನ್ ನೋಡ್ಲೇಬೇಕು ಅನ್ನೋ ತರದ ಕುತೂಹಲ ಇತ್ತು ಜನರಿಗೆ, ಬಂತು. ಆ ಕುತೂಹಲ ಹೆಚ್ಚಿಸ್ತು, ರಿಲೀಸ್ ಆಯ್ತು, ದೊಡ್ಡ ಮಟ್ಟಕ್ಕೆ ಅದು ರಿಲೀಸ್ ಆಯ್ತು.
ರಿಲೀಸ್ ಆಯ್ತು. ಹ್ಮ್ ಹಿಟ್ ಆಯ್ತು. ಹ್ಮ್ ಹ್ಮ್
ಆ, ಹಾಗೇನೆ ಆ ಕೋಟಿ ಕೋಟಿ ನೂರಾರು ಕೋಟಿನೂ ಕೂಡ ಗಳಿಸ್ತು. ಆದ್ರೆ ಅನಿರೀಕ್ಷಿತ ಗೆಲುವು ಸಿನಿಮಾ ಯಾವುದು ಅಂದ್ರೆ so from so.
ಗಳಿಸ್ತು. ಹೌದು, ಖಂಡಿತವಾಗ್ಲು.
So from so ಯಾಕೆ ಅನಿರೀಕ್ಷಿತ ಗೆಲುವು ಅಂತೀವಿ ಅಂತಂದ್ರೆ ಅದು ಗೊತ್ತೇ ಇರಲಿಲ್ಲ, ಯಾರು ಏನು ಅಲ್ಲಿ ಆರ್ಟಿಸ್ಟ್ ಯಾರು, ಡೈರೆಕ್ಟರ್ ಯಾರು, ಟೆಕ್ನಿಷಿಯನ್ ಯಾರು ಒಬ್ರು ಗೊತ್ತಿರಲಿಲ್ಲ.
ಹ್ಮ್ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಸೊ ಆ ಸಿನಿಮಾ ಬಂತು, ಮೌತ್ ಪಬ್ಲಿಸಿಟಿ ಆಯ್ತು, ಟಕ್ ಅನ್ನಂಗ್ ಗೆದ್ದೋಯ್ತು.
ಗೆದ್ದೋಯ್ತು.
ಯಾಕೆ ಆ ಸಿನಿಮಾ ಗೆಲ್ತು ಅಂದ್ರೆ ಈ ವರ್ಷ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
Raj b shetty ಅವರು ಆ ಈ ಬೇರೆ ಬೇರೆ ಆ, ಪ್ರಯೋಗಗಳನ್ನ ಮಾಡಕ್ ಶುರು ಮಾಡಿದ್ರು.
ಹ್ಮ್.
ಅಂದ್ರೆ ಪ್ರೀಪೇಯ್ಡ್ ಶೋ ಅಂತ ಹೇಳಿ ಮಾಡಿದ್ರು.
ಹ್ಮ್.
ಪ್ರೀಪೇಯ್ಡ್ ಶೋ ಅಂದ್ರೆ ಆ, ದುಡ್ಡು ಕೊಟ್ಟು ಸಿನಿಮಾ ತೋರಿಸ್ಬಿಡೋದು ರಿಲೀಸ್ಗೆ ಮುಂಚೆ ಒಂದಿಷ್ಟು ಜನರನ್ನ ಕಲೆ ಹಾಕ್ಬಿಟ್ಟು ಒಂದ್ ಥಿಯೇಟರ್ ಅಲ್ಲಿ ನೋಡಿ ಅಂತ.
ಓಕೆ ಹ್ಮ್.
ಸೊ ಆ ಸಿನಿಮಾ ನೋಡಿದವರು ಮೌತ್ ಪಬ್ಲಿಸಿಟಿ ಮಾಡಕ್ ಶುರು ಮಾಡಿದ್ರು.
ಹ್ಮ್. ಹ್ಮ್.
ಯಾವಾಗ ಮೌತ್ ಪಬ್ಲಿಸಿಟಿ ಮೌತ್ ಪಬ್ಲಿಸಿಟಿ ಆದ ತಕ್ಷಣ ಆಟೋಮೆಟಿಕ್ ಆ ಜನನ ಆ ಸಿನಿಮಾ ಥಿಯೇಟರ್ ಬರಕ್ ಶುರು ಮಾಡಿದ್ರು.
ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಟ್ರಾಕ್ಟ್ ಮಾಡಕ್ ಸ್ಟಾರ್ಟ್ ಆಯ್ತು.
ಯಾವಾಗ ಜನ ಬಂದ್ರು ಆ ಎಲ್ರು ಕೂಡ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಸಿನಿಮಾ ಸಕ್ಸಸ್ ಆದಾಗ ಸೊ ಆಟೋಮೆಟಿಕಲಿ ಎಲ್ರು ಕೂಡ ನೋಡಕ್ ಬಂದ್ರು.
ಹ್ಮ್. ನೋಡಕ್ ಸ್ಟಾರ್ಟ್.
ಸೊ ಅದು ಕೂಡ ಹಂಡ್ರೆಡ್ ಸಿ ಆರ್ ಕ್ಲಬ್ ಸೇರ್ತು ಅನ್ನೋದು ಒಂದು ಖುಷಿ, ಒಂದು ಕನ್ನಡ ಸಿನಿಮಾ.
ಹ್ಮ್.
ಸೊ ಇನ್ನೊಂದು ವಿಶೇಷ ಅಂದ್ರೆ ಬಹುತೇಕ ಮಂಗಳೂರು ಭಾಗದವರು, ಅಂದ್ರೆ ಕರಾವಳಿಯ ಭಾಗದವರು ಸೇರಿ ಮಾಡಿದಂತ ಸಿನಿಮಾ.
ಸಿನಿಮಾ.
ಆ ಕತೆ ಅನುಭವಿಸಿ ಮಾಡಿದಂತದ್ದು, ಅಲ್ಲಿನ ಭಾಷೆ ಕೂಡ ಕರಾವಳಿಯ ಪ್ರದೇಶದ್ದು, ಹಾಗಾಗಿ ಅದು ರುಚಿಸ್ತಾ ಹೋಯ್ತು. ಈ ಎರಡು ಸಿನಿಮಾ ಹೊರತುಪಡಿಸಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಕೆಲವೇ ಕೆಲವು ಅಂದ್ರೆ ಬೆರಳೆಣಿಕೆ ಸಿನಿಮಾಗಳು ಸಕ್ಸಸ್ ಆದ್ವು ಅಂತ ಹೇಳ್ಕೋತಾರೆ.
ಹ್ಮ್. ಸಿನಿಮಾಗಳು
ಆದ್ರೆ ಸಕ್ಸಸ್ ಅಂತ ಹೆಂಗೆ?
ಹ್ಮ್.
ನಿಮಗೆ O T T TV rights ಬಂದ್ರೆ ಸಕ್ಸಸ್ ಅಲ್ಲ, ಥಿಯೇಟರ್ ನಲ್ಲಿ ಸಿನಿಮಾ ಬರ್ಬೇಕು, ಜನ ನೋಡ್ಬೇಕು, ಅದು ಸಕ್ಸಸ್ ಅಂತ ನಾವು ಹೇಳ್ಬೋದು.
ಥಿಯೇಟರ್ ಅಲ್ಲಿ ಕಲೆಕ್ಷನ್ ಆಗ್ಬೇಕು, ಸಕ್ಸಸ್ ಆಗತ್ತೆ. ಹಾ ಸರ್, ನಾನೀಗ so from so ವಿಚಾರಕ್ಕೆ ಬರ್ಲೇಬೇಕು. ಈಗ ನೀವ್ ಹೇಳಿದ್ರಿ ಅದು ಪ್ರೀಪೇಡ್ ಶೋಸ್ ಎಲ್ಲ ಮಾಡಿದ್ರು, ಸೊ ಹಾಗಾಗಿ ಅದು ಬಾಯಿಂದ ಬಾಯಿಂದ ಹೋಗ್ತಾ ಹೋಗ್ತಾ ಸಿನಿಮಾ ಹಿಟ್ಟಾಯ್ತು ಅಂತ.
ಹ್ಮ್
ಇನ್ನೊಂದು ವಿಚಾರ ಹಾಗಾದ್ರೆ ಈ ಒಂದು ಪಬ್ಲಿಸಿಟಿ ಆಗಿಲ್ಲ ಅಂತ ಹೇಳಿದ್ರೆ so from so hit ಆಗ್ತಿರ್ಲಿಲ್ವಾ ಅಥವಾ ಅದ್ರೊಳಗಡೆ ಇರುವಂತ ಕಂಟೆಂಟ್ ಹಿಟ್ ಮಾಡ್ತಿರ್ಲಿಲ್ವಾ?
ಇಲ್ಲ, ಹಾಗೆ ಅಂತಲ್ಲ. ಒಂದು ಸಿನಿಮಾ ನೋಡಿ, ಇಲ್ಲಿ ಸ್ಟಾರು ಇದಾರೆ ಅಥವಾ ಸ್ಟಾರ್ ಇಲ್ಲ ಅನ್ನೋದು ಮುಖ್ಯ ಆಗಲ್ಲ.
ಹ್ಮ್
Content is very good.
ಹ್ಮ್
ಚೆನ್ನಾಗಿತ್ತು ಅಂದ್ರೆ ಕಂಟೆಂಟು, ಓ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ ಅಂತ ಗೊತ್ತಾಯ್ತಂದ್ರೆ ಸಿನಿಮಾ ಕ್ಲಿಕ್ ಆಗುತ್ತೆ.
ಸಿನಿಮಾ ಕ್ಲಿಕ್ ಆಗತ್ತೆ.
ಯಾಕೆ ಸಾಕಷ್ಟು ಉದಾಹರಣೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಸಿನಿಮಾದಲ್ಲಿ ನೀವು ಸ್ಕ್ರೀನ್ ಮೇಲೆ ಯಾವ ಸ್ಟಾರ್ ಇದಾರೆ ಅಂತ ಅನ್ನೋದು ಮುಖ್ಯನೇ ಆಗಲ್ಲ. ಅಲ್ಲಿ ಹೊಸಬ್ರು ಇದ್ರು ಕಂಟೆಂಟ್ ಚೆನ್ನಾಗಿದ್ರು ಓಡುತ್ತೆ.
ಹ್ಮ್
ಸೊ ಆ ಕೆಟಗರಿಯ cinema so from so, ಹಾಗಾಗಿ ಆ ಸಿನಿಮಾ ಕ್ಲಿಕ್ ಆಯ್ತು.
so from so. ಹ್ಮ್ ಹ್ಮ್ ಸರ್, ಈ ಒಂದು ವರ್ಷದಲ್ಲಿ ನೋಡೋದಾದ್ರೆ ಬಹಳಷ್ಟು ಹೊಸಬರ ಸಿನಿಮಾಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ Kothalavadi ಆಗಿರ್ಬೋದು, gathavaibhava ಆಗಿರ್ಬೋದು, ಅಥವಾ ಬಹಳಷ್ಟು ಸಿನಿಮಾಗಳು ಬಂತು. ಆದ್ರೆ ಎಷ್ಟೇ ಸಿನಿಮಾಗಳು ಬಂದ್ರು ಕೂಡ ಯಾವ್ದು ಕೂಡ ಹಿಟ್ಟಾಗ್ಲಿಲ್ಲ. ಇದಕ್ಕೆ ಮೂಲ ಕಾರಣ ಏನಾಗಿರ್ಬೋದು ಸರ್?
ಎಸ್, ನೀವ್ ಹೇಳ್ದಂಗೆ ಈಗ Kothalavadi hero already recognise hero Prithvi Ambar, Gathavaibhava ಬಂದ್ಬಿಟ್ಟು ದುಷ್ಯಂತ್ ಹೊಸ ಹೀರೋ, ಬಟ್ ಡೈರೆಕ್ಟರ್ ಹಳಬ್ರು.
ಹ್ಮ್ ಹ್ಮ್ ಹೊಸ ಹೀರೋ. ಹ್ಮ್
ಯಾಕೆ ಆ ಸಿನಿಮಾಗಳು ಸೋಲನ್ನ ಕಂಡುವು ಅಂತಂದ್ರೆ, ಒಂದು ಕಂಟೆಂಟ್ ವಿಚಾರ, ಇನ್ನೊಂದು ಸಿನಿಮಾವನ್ನ ಮಾಡೋದು ದೊಡ್ಡದಲ್ಲ, ಸಿನಿಮಾವನ್ನ ಜನರಿಗೆ ತಲುಪಿಸುವ ರೀತಿ ಇದೆಯಲ್ಲ ಅದು ಬಹಳ ಮುಖ್ಯ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಈ ಸಿನಿಮಾ ಮಾಡೋರು ಏನ್ ಮಾಡ್ತಾ ಇದಾರೆ, ಎಡವುತ್ತಾ ಇರೋದು ಜನಗಳಿಗೆ ಸಿನಿಮಾನ ತಲುಪಿಸಿಲ್ಲ, ಮೀನ್ಸ್ ಪ್ರಮೋಷನ್ ಸರಿ ಮಾಡ್ತಾ ಇಲ್ಲ.
ಅಂದ್ರೆ ಪ್ರಮೋಷನ್ ಸರಿ ಆಗ್ತಿಲ್ಲ,
ಈಗ ನೀವು ಮಿನಿಮಮ್ ಎರಡು ಮೂರು ಕೋಟಿ ಸಿನಿಮಾ ಮಾಡ್ತೀರಿ, ಆದ್ರೆ ಪ್ರಮೋಷನ್ ಮಾಡಲ್ಲ ಅಂದ್ರೆ ಹೇಗೆ? ಲಾಸ್ಟ್ ವೀಕ್ ಯಾವ್ದೋ ಒಂದು ಎಷ್ಟು ಸಿನಿಮಾಗಳು ರಿಲೀಸ್ ಆದ್ವು, ನಮಗೆ ಗೊತ್ತಿಲ್ಲದ ಸಿನಿಮಾಗಳು, ಅದು ಯಾವಾಗ ರಿಲೀಸ್ ಆಗ್ತದೆ ಅನ್ನೋದೇ ಗೊತ್ತಿಲ್ಲ.
ಹೌದು.
ಸೊ ಈ ತರದ ಬೆಳವಣಿಗೆಯಿಂದ ಸೊ ಹೊಸಬ್ರ ಸಿನಿಮಾಗಳು ಸಂಪೂರ್ಣ ನೆಲಕಚ್ಚಿ ಹೋಗ್ತಾ ಇದೆ.
ಹ್ಮ್ ಹ್ಮ್
ಈ- ಈ ವರ್ಷ ಹಾಗ್ ಲೆಕ್ಕ ಆಗಿದ್ರೆ ನೂರ ತೊಂಬತ್ತು ಸಿನಿಮಾಗಳು ಬಹುತೇಕ ಹೊಸಬರ ಸಿನಿಮಾಗಳು ಬಂದಿವೆ ಅನ್ನೋದು ವಿಶೇಷ. ಎಲ್ಲೋ ಕೆಲವು ಬೆರಳೆಣಿಕೆಯ ಆ ಹೀರೋಗಳ ಸಿನಿಮಾಗಳು ಬಂದಿವೆ, ಆದ್ರೆ ಅವ್ ಯಾವ ಕೂಡ ಸಕ್ಸಸ್ ರೇಷಿಯೋದಲ್ಲಿ ಇಲ್ಲ.
ಆಗ್ಲ. ಇನ್ನೊಂದು ಸರ್, ಇವಾಗ ಕೆಲವೊಂದು ಮಾತುಗಳು ಬರ್ತಾ ಇದೆ, ನಾನು ಸಿನಿಮಾ ಮಾಡ್ಬೇಕು, ನಂದು ಯಾವ್ದೋ ಒಂದು ಸಿನಿಮಾ ಆಗ್ಬೇಕು ಅನ್ನೋ ಕಾರಣಕ್ಕೆ ಸಿನಿಮಾನ ಮಾಡ್ತಾ ಇದ್ದಾರೆ, ಒಳ್ಳೆ ಕಂಟೆಂಟ್ ಸಿಕ್ತಿಲ್ಲ ಅಂತ. ಯಾಕಂತ ಹೇಳಿದ್ರೆ ನಾವು ಈಗಿನ ಹಿಂದಿನ ವರ್ಷಗಳನ್ನೆಲ್ಲ ನೋಡೋದಾದ್ರೆ ಬಹಳಷ್ಟು ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇತ್ತು, ಜನಗಳನ್ನ ಅಟ್ರಾಕ್ಟ್ ಮಾಡ್ತಾ ಇತ್ತು, ಅಥವಾ ಕುಟುಂಬದ ಜೊತೆ ಕುತ್ಕೊಂಡು ನೋಡುವಂತ ಸಿನಿಮಾಗಳು ಬರ್ತಾ ಇತ್ತು. ಆದ್ರೆ ಈಗ ಎಲ್ಲೋ ಒಂದು ಕಡೆ ಸಿನಿಮಾ ಮಾಡ್ಬೇಕು ಅಂತ ತಲೆಯಲ್ಲಿದೆ, ಬಟ್ ಆದ್ರೆ ಕಂಟೆಂಟ್ ಎಲ್ಲೋ ಮಿಸ್ ಹೊಡಿತಾ ಇದೆಯಾ ಅಂತ.
ಕರೆಕ್ಟ್. ಇಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಬಂದ್ವು, ಆದ್ರೆ ನಾನು ಆಗ್ಲೇ ಹೇಳ್ದಂಗೆ ಮುಖ್ಯವಾದ ಕೊರತೆ ಏನಂತಂದ್ರೆ ಪ್ರಮೋಷನ್.
ಹ್ಮ್. ಪ್ರಮೋಷನ್.
ಮತ್ತೆ ಥಿಯೇಟರ್ ನಲ್ಲಿ ಬಂದ್ರೆ ಜನ ಬರ್ತಾ ಇಲ್ಲ ಅನ್ನೋ ಒಂದು ಕೊರಗು.
ಹ್ಮ್
ಆ ಕೊರತೆ ಇದ್ದುದ್ರಿಂದ ಒಳ್ಳೆಯ ಕಂಟೆಂಟ್ ಸಿನಿಮಾಗಳು ಈ ವರ್ಷ ಬಂದಿದ್ರು ಕೂಡ ಎಲ್ಲಿ ಸೌಂಡ್ ಆಗ್ಲಿಲ್ಲ. ಯಾಕೆ ನೂರ ತೊಂಬತ್ತು ಪ್ಲಸ್ ಸಿನಿಮಾಗಳು ಹೊಸಬ್ರು ಬಂದ್ರು ಕೂಡ ಒಂದಷ್ಟು ಟಾಕ್ ಆಗಂತ ಸಿನಿಮಾಗಳು ಬಂದಿವೆ ಈ ವರ್ಷನೂ ಕೂಡ. ಆದರೆ ಎಲ್ಲೋ ಒಂದ್ ಕಡೆಗೆ ಜನಗಳ ಆಸಕ್ತಿ ತೋರಿಸ್ಲಿಲ್ಲ ಹೋಗ್ಲಿಕ್ಕೆ. ಯಾಕೆ ಅಂತಂದ್ರೆ ಫೇಸ್ ವ್ಯಾಲ್ಯೂ ಇಲ್ಲ ಅನ್ನೋದು ಒಂದು ರೀಸನ್. ಸೊ ಯಾವ್ದೋ ಒಬ್ಬ ಸ್ಟಾರ್ ಸಿನಿಮಾ ಬರುತ್ತೆ ಅಂದ್ರೆ ಅದು ಕಾಯ್ ಕುಂದಿರ್ತಾರೆ, ನೂಕು ನುಗ್ಗಲು ಮಾಡ್ತಾರೆ.
ಕುಂದಿರ್ತಾರೆ, ಹೌದು.
ಆ ಸಿನಿಮಾ ಹೇಗಿರುತ್ತೋ ಸೆಕೆಂಡರಿ. ನಿಮಗೆ ನೋಡಿ, ಜನಗಳಿಗೆ ರುಚಿಸುವಂತ ಸಿನಿಮಾಗಳಿಗಿಂತ ನಿಮಗೆ ಮನರಂಜಿಸುವಂತ ಸಿನಿಮಾಗಳೇ ಬಹಳ ಆ, ಮುಖ್ಯ ಆಗ್ಬಿಡುತ್ತೆ. ನಮಗೆ ಒಂದು ಫೈಟ್ ಇರ್ಬೇಕು, ಭರ್ಜರಿ ಸಾಂಗ್ ಇರ್ಬೇಕು, ಈ ತರದ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಇರ್ಬೇಕು.
ಆದ್ರೆ ಇವಾಗ ಸಿನಿಮಾದ ಗ್ರಾಮರ್ ಬದಲಾಗಿದೆ.
ಹೌದು.
ಸೊ ಗ್ಲಾಮರ್ ಅಂತ ಇದ್ದ ಸಿನಿಮಾ ಈಗ ಗ್ರಾಮರ್ಗೆ ಬಂದಿದೆ.
ಬದ್ಲಾಗಿದೆ.
ಹಾಗಾಗಿ ಕಂಟೆಂಟ್ ಇರೋ ಸಿನಿಮಾಗಳು ಬಂದ್ರು ಕೂಡ ಅವುಗಳು ಎಲ್ಲೋ ಒಂದ್ ಕಡೆಗೆ ಜನಗಳ ಮನಸ್ಸನ್ನ ಅಥವಾ ಜನಗಳನ್ನ ರೀಚ್ ಮಾಡೋದನ್ನ ಆ ವಿಫಲ ಆಗಿರೋದ್ರಿಂದ ಇವತ್ತು ಆ ಸಿನಿಮಾಗಳು ಸೋಲನ್ನ ಕಂಡಿವೆ ಅಂತಾನೆ
ಕರೆಕ್ಟ್ ಆಗಿ ಪ್ರಮೋಷನ್ ಆಗಿದ್ರೆ ಇವತ್ತು ಆ- ಅಷ್ಟು ಸಿನಿಮಾಗಳು ಸಕ್ಸಸ್ ಆಗ್ತಿತ್ತು ಅಂತ ಒಂದಿದೆ.
ಬಹುಶಃ ಆಗ್ತಾ ಇತ್ತು. ಯಾಕಂದ್ರೆ ನೋಡಿ, ಹೊಸಬರ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಂದು ರೀತಿಯ ಚೈತನ್ಯ ತುಂಬಿದಂತೆ. ಯಾಕಂದ್ರೆ ನೀವು ಅಷ್ಟು ವರ್ಷಗಳನ್ನ ನೋಡ್ಕೊಂಡ್ ಬಂದ್ರಿ, ಸ್ಟಾರ್ಗಳು ಎಷ್ಟು ಸಿನಿಮಾ ಮಾಡ್ಬೋದು?
ಹೌದು.
ಇರೋ ಒಂದ್ ಹತ್ತು ಹದಿನೈದು ಜನ ಸ್ಟಾರ್ ಅನ್ಕೊಳ್ಳಿ, ಹದಿನೈದು ಸಿನಿಮಾ ಸ್ಟಾರ್ಗಳು ಬರ್ಬೋದಾ? ಉಳಿದ ಸಿನಿಮಾಗಳೆಲ್ಲ ಹೊಸಬ್ರು ಅಲ್ವಾ?
ಹೊಸಬ್ರು ಬರ್ತಾರೆ.
ಆ ಹೊಸಬ್ರು ಸಿನಿಮಾದಿಂದಾನೇ ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದು ಅಂತ ಘಂಟಾಘೋಷವಾಗಿ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಒಂದು ಹೊಸಬ್ರು ಸಿನಿಮಾ ಬಂತು ಅಂದ್ರೆ ಮಾರ್ಕೆಟಿಂಗ್, ಸಿನಿಮಾ ರಂಗದ ಮಾರ್ಕೆಟ್ ಐತಲ್ಲ, ಅದು ಚೈತನ್ಯ ಆಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನಿಮಗೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಇಂದ ಹಿಡಿದು, ಒಬ್ಬ ಎಡಿಟರ್ ಇಂದ ಹಿಡಿದು, ಒಬ್ಬ ಪೋಸ್ಟ್ ಅಂಟ್ಸನ್ ಇಂದ ಹಿಡಿದು ಎಲ್ರಿಗೂ ಕೆಲಸ ಸಿಗುತ್ತೆ. ಹಾಗಾಗಿ ಹೊಸಬ್ರು ಸಿನಿಮಾಗಳು ಇಲ್ಲಿ ಯಥೇಚ್ಛವಾಗಿ ನಡೀತದೆ. ಆದ್ರೆ ಹೊಸಬ್ರಿಗೆ ಚೈತನ್ಯ ಸಿಗ್ಲಿಲ್ಲ, ಸಕ್ಸಸ್ ಸಿಗ್ಲಿಲ್ಲ. ಚಿತ್ರರಂಗಕ್ಕೆ ಸಿಕ್ತು. ಆದ್ರೆ ಹೊಸಬ್ರು ಬಂದ್ರಲ್ಲ, ದುಡ್ಡು ಹಾಕ್ ಮಾಡಿದ್ರು, ಆ ಏನೋ ಪುಟ್ಟಿಗಟ್ಟಲೆ ಕನಸುಗಳನ್ನ ಹೊಟ್ಕೊಂಡ್ ಬಂದ್ರು, ಅವ್ರು ಯಾರು ಕೂಡ ಸಕ್ಸಸ್.
ಹ್ಮ್. ಕನಸುಗಳನ್ನ ಕಟ್ಕೊಂಡು. ಸರ್, ಎಲ್ಲೋ ಒಂದು ಕಡೆ ನಮ್ ಜನ ಹೊಸಬ್ರು ಬಂದ್ರು ಅಯ್ಯೋ ಅದ್ ಯಾರೋ ಮುಖ ಗೊತ್ತಿರಲ್ಲ, ಹೆಂಗ್ ಮಾಡಿರ್ತಾರೋ ಏನೋ ಅಂತ ಕುತ್ಕೊಂಡ್ ಜಡ್ಜ್ ಮಾಡ್ತಾರೆ ಹೊರತು ಹೋಗಿ ಎದ್ದು ಹೋಗಿ ಅವ್ರೇನೋ ಎಫರ್ಟ್ ಹಾಕಿದಾರೆ ಮಾಡಿಲ್ಲ ಮಾಡ್ ನೋಡೋಣ ಅಂತ ಒಂದು ಹೋಗೋದಿಲ್ಲ. ಮತ್ತೆ ಎಲ್ಲೋ ಒಂದು ಕಡೆ ಹೊಸಬ್ರು ಅನ್ನೋದಕ್ಕೆ ತಾತ್ಸಾರ ಇದೆ ಅಂತ ನಮ್ ಜನಗಳಲ್ಲಿ, ಈ ಥಿಯೇಟರ್ ಬರೋ ಜನಗಳನ್ನ ನೋಡಿದ್ರೆ.
ಆ ಇರ್ಬೋದು. ಆ, ತಾತ್ಸಾರ ಮನೋಭಾವ ಅನ್ನೋಕ್ಕಿಂತ ಹೆಚ್ಚಾಗಿ ನೋಡಿ, ಬೇರೆ ಪರಭಾಷೆಯ ಸಿನಿಮಾ ರಂಗದಲ್ಲಿ ತಗೊಳ್ಳಿ ಎಕ್ಸಾಂಪಲ್ ತೆಲುಗು ತಮಿಳಲ್ಲೆಲ್ಲ, ತೆಲುಗು ತಮಿಳಲ್ಲಿ ಪ್ರಯೋಗಾತ್ಮಕ ಸಿನಿಮಾಗಳು ಆಗ್ತಾ ಇದೆ.
ಹ್ಮ್ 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 ಹೌದು.
ಕನ್ನಡದಲ್ಲೂ ಈಗ ಅದೇ ರೀತಿಯ ಅದೇ ನಿಟ್ಟಿನ ಸಿನಿಮಾಗಳು ಬರ್ತಾ ಇದಾವೆ.
ಹ್ಮ್
ಈಗ ನಿಮ್ಗೆ ಮಲಯಾಳಂ ಸಿನಿಮಾಗಳ ಬಗ್ಗೆ ನಾವು ಮಾತಾಡ್ತೀವಿ.
ಹೌದು.
ಮಲಯಾಳಂ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಕನ್ನಡದಲ್ಲಿ ಬಂದಿವೆ, ಬರ್ತಾ ಇವೆ.
ಹ್ಮ್
ಆದ್ರೆ ಆ ಸಿನಿಮಾಗಳಿಗೆ ಸಿಗ್ತಾ ಇಲ್ಲ ಪ್ರೋತ್ಸಾಹ.
ಪ್ರೋತ್ಸಾಹ ಸಿಗ್ತಿಲ್ಲ.
ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಸ್ಟಾರ್ ಸ್ಟಾರ್ ಇದ್ರೆ ಮಾತ್ರ ಕನ್ನಡ ಚಿತ್ರರಂಗ ಅನ್ನೋ ಒಂದು ಮಾತು ಬಂದ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಸೊ ನೆನಪಿರ್ಲಿ, ಕನ್ನಡ ಚಿತ್ರರಂಗದಲ್ಲಿ ಬಹುತೇಕ ಹೊಸಬರಿಂದಲೇ ಕನ್ನಡ ಚಿತ್ರರಂಗ ರನ್ ಆಗ್ತಾ ಇದೆ.
ಕಣ್ ಹೌದು.
ಆದ್ರೆ ಹೊಸಬರು ಯಾಕೆ ಎಡವುತ್ತಾ ಇದಾರೆ, ಹೊಸಬರು ಯಾಕೆ ಸಿನಿಮಾಗಳು ಸಕ್ಸಸ್ ಆಗ್ತಾ ಇಲ್ಲ ಅಂತಂದ್ರೆ ಒಂದಿಷ್ಟು ಜನರನ್ನ ಆಕರ್ಷಿಸುವಲ್ಲಿ ಅವ್ರು ವಿಫಲ ಆಗ್ತಾ ಇದಾರೆ ಒಂದು.
ವಿಫಲ ಆಗ್ತಾ ಇದ್ದಾರೆ. ಹ್ಮ್ ಹ್ಮ್
ಆಮೇಲೆ ಆಗ್ಲೇ ಮಾತಾಡ್ದಂಗೆ ಪ್ರಮೋಷನ್ಸ್ ಪ್ರಾಬ್ಲಮ್ ಒಂದು.
ಹ್ಮ್
ಇನ್ನೊಂದ್ ಏನಂತಂದ್ರೆ ಸಿನಿಮಾ ಹರಿ ತುರಿಯಲ್ಲಿ ಎಲ್ಲೋ ಮಾಡ್ಬಿಡ್ತಾರೆ, ಆದ್ರೆ ಬಿಡುಗಡೆಯ ವಿಧಾನ ಇದೆಯಲ್ಲ, ಈಗ ವಾರಕ್ಕೆ ಎಂಟು ಹತ್ತು ಸಿನಿಮಾ ಬಂದ್ರೆ ಯಾವ ಸಿನಿಮಾ ನೋಡ್ಬೇಕು?
ಹ್ಮ್ ಹೌದು, ಖಂಡಿತವಾಗ್ಲು. ಹ್ಮ್ ಹ್ಮ್
ಒಂದ್ ಚೌಕಟ್ಟು ಇರುತ್ತೆ, ಆ ಚೌಕಟ್ಟು ಮೀರಾದ್ಮೇಲೆ ಯಾರು ನೋಡಕ್ಕಾಗಲ್ಲ.
ಹ್ಮ್
ಮಿನಿಮಮ್ ಒಬ್ಬ ವಿಮರ್ಶಾತ್ಮಕ ಒಬ್ಬ ವಿಮರ್ಶೆ ಮಾಡ್ತಾನೆ ಅಂದ್ರೆ ಎರಡು ಸಿನಿಮಾ ಮೂರು ಸಿನಿಮಾ ನೋಡ್ಬೋದು, ಅಥವಾ ನಾಲ್ಕು ಸಿನಿಮಾ ನೋಡ್ಬೋದು. ಎಂಟು ಹತ್ತು ಸಿನಿಮಾ ಬಂದ್ರೆ ಈ ಮಾರ್ಕೆಟ್ ಹೇಗ್ ಸಾಧ್ಯ?
ಹೇಗ್ ನೋಡ್ದದು?
ಯಾವ ಸಿನಿಮಾ ಅಂತ ಪ್ರೇಕ್ಷಕ ನೋಡ್ತಾನೆ, ಅವನಿಗೆ ಕನ್ಫ್ಯೂಷನ್ಸ್.
ಹ್ಮ್ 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 ಯಾಕೆ ಈ ತರ ಕ್ಲಾಶ್ ಗಳಾಗ್ತಾ ಇದೆ?
ಕ್ಲಾಶ್ ಅಂತೇನಿಲ್ಲ ನೋಡಿ, ಇದು ಮೊದ್ಲಿಂದ ಅಷ್ಟೇ.
ಹ್ಮ್
ಯಾವೇ ಚಿತ್ರರಂಗ ತಗೊಳ್ಳಿ, ಅಲ್ಲಿ ಐದು ಆರು ಏಳು ಎಂಟು ಸಿನಿಮಾಗಳು ರಿಲೀಸ್ ಆಗ್ತಾನೆ ಇದೆ.
ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ.
ಸೊ ನಾವು ಬರ್ಲೇಬೇಕು, ನಾವು ಮಾಡ್ಲೇಬೇಕಂತ ಇದಕ್ಕೆ ಏನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಆದ್ರೆ ಜೊಳ್ಳಿದ್ದ ಹೋಗ್ತಾನೆ, ಗಟ್ಟಿದ್ದ ನಿಲ್ತಾನೆ ಅಷ್ಟೇ.
ಹ್ಮ್ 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 ಹ್ಮ್
ಸಿನಿಮಾ ಸಿನಿಮಾ ರಂಗನೇ ಅಷ್ಟೇ. ಆಮೇಲೆ ಸಿನಿಮಾ ಅನ್ನೋದು ಒಂದು ಮ್ಯಾಜಿಕ್, ಮಾಡೋವರೆಗೂ ಅವ್ರ ಕೈಲಿ ಇರುತ್ತೆ, ಮಾಡಿ ಆದ್ಮೇಲೆ ಥಿಯೇಟರ್ಗೆ ಬಂದ್ರೆ ಅದು ಜನಗಳ ಕೈಲಿ ಇರುತ್ತೆ.
ಜನಗಳ ಕೈಲಿರತ್ತೆ.
ಸಿನಿಮಾ ಚೆನ್ನಾಗಿತ್ತಂದ್ರೆ ಓಡುತ್ತೆ, ಇಲ್ಲ ಅಂತಂದ್ರೆ ಓಡೋದಿಲ್ಲ.
ಹ್ಮ್ ಇರ್ಲ.
ಈಗ ನೋಡಿ, ಈ ಈ ವರ್ಷ ಎರಡೆರಡು ಸಿನಿಮಾ ಸಕ್ಸಸ್ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಈಗ ಡಿಸೆಂಬರ್ ಅಂತ್ಯದಲ್ಲಿದೀವಿ.
ಹ್ಮ್
ಡಿಸೆಂಬರ್ ಅಂತ್ಯಕ್ಕೆ ಮೂರು ಸಿನಿಮಾಗಳು ನಿರೀಕ್ಷೆ ಹುಟ್ಟಿಸಿದೆ.
ಹೌದು, ಅದು ಸ್ಟಾರ್ ನಟರ್ದೇನೆ.
ಒಂದು ಎಸ್ ಒಂದು ಡೆವಿಲ್, ಇನ್ನೊಂದು forty five.
ಹ್ಮ್ ಹ್ಮ್ ಹ್ಮ್
forty five ಅಲ್ಲಿ shivarajkumar ಇದ್ದಾರೆ, upendra ಅವರು ಇದ್ದಾರೆ, raj b shetty ಇದ್ದಾರೆ.
rishab shetty ಅವರ ಜೊತೆ ಇದ್ರು. ಹೌದು,
ಸೊ ಹಾಗಾಗಿ ಆ ಸಿನಿಮಾದ ಮೇಲೆ ನಿರೀಕ್ಷೆ. ಮತ್ತೆ ಮಾರ್ಕ್ ಸಿನಿಮಾ ಸುದೀಪ್ ಅವರು ಮೂರ್ ಸಿನಿಮಾ, ಆ ಮೂರು ಸಿನಿಮಾ ಒಂದೇ ತಿಂಗಳಲ್ಲಿ ಮೂರು ಸಿನಿಮಾ ಬಂದ್ರೆ ಯಾವ ಸಿನಿಮಾಗೆ ರೇಷಿಯೋ ಸಿಗುತ್ತೆ, ಯಾವ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿವೆ.
ನಿರೀಕ್ಷೆ. ಹ್ಮ್ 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 ಹ್ಮ್
ಸೊ ಡೆವಿಲ್ ಸಿನಿಮಾದ ಬಗ್ಗೆ ಮಾತಾಡೋದಾದ್ರೆ, ಡೆವಿಲ್ ಕಳೆದ ಎರಡು ವರ್ಷದ ಹಿಂದೆ ಕಾಟೇರ ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್ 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 ಹೌದು, ಎರಡು ವರ್ಷ.
ಕಾಟೇರ ನಂತರ ದರ್ಶನ್ ಸಿನಿಮಾ ಯಾವ್ದು ರಿಲೀಸ್ ಆಗಿಲ್ಲ. ದರ್ಶನ್ ಅವ್ರು ಯಾವ್ದೋ ಒಂದು ಘಟನೆಯಿಂದ ಹೋದ್ರು, ಒಳಗಡೆ ಹೋಗಿದ್ದಾರೆ.
ಹ್ಮ್
ಸೊ ಅವ್ರು ಅಲ್ಲಿದ್ರು ಕೂಡ ಆ ಸಿನಿಮಾದ ಜ್ವರ ಇದೆಯಲ್ಲ ಇವತ್ತಿಗೂ ಕಾಡ್ತಾ ಇದೆ, ಕಮ್ಮಿ ಆಗಿಲ್ಲ.
ಹ್ಮ್ ಅದು ಕಮ್ಮಿ ಆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಡೆವಿಲ್ ತುಂಬಾ ಬಹು ನಿರೀಕ್ಷೆಯ ಸಿನಿಮಾ.
ಬಹುಶಃ ಸಿನಿಮಾ ಆಗಿದೆ.
ಡಿಸೆಂಬರ್ ಹನ್ನೊಂದಕ್ಕೆ ಬರ್ತಾ ಇದೆ.
ಹ್ಮ್
ಹನ್ನೊಂದು ಫಸ್ಟ್ ಡೇ ಫಸ್ಟ್ ಶೋ ಆ ಸಿನಿಮಾ ಬಂದ ತಕ್ಷಣ ಆ ಸಿನಿಮಾದ ಆ ಏನು ಅದ್ರ ತಾಕತ್ತೇನು ಅನ್ನೋದು ಅವತ್ತೇ ಗೊತ್ತಾಗ್ಬಿಟ್ಟು ಆ ಸಿನಿಮಾ ರನ್ ಆಗುತ್ತೆ ಇಲ್ಲ ಅನ್ನೋದು.
ಗೊತ್ತಾಗ್ಬಿಡತ್ತೆ. ಹೌದು, ಒಂದು ಶೋ ಹಾಕ್ತಿದಂಗೆ.
S ಹೇಳ್ಬಿಡ್ತಾರೆ.
ಗೊತ್ತಾಗ್ಬಿಡತ್ತೆ.
ಯಾಕಂದ್ರೆ ಬರ ಫ್ಯಾನ್ಸ್ ಅಷ್ಟೇ ಅವ್ರು ಸಿನಿಮಾ ಮಾಡ್ತಾ ಇಲ್ಲ, ಎಲ್ಲಾ ವರ್ಗಕ್ಕೂ ಸಿನಿಮಾ.
ಹ್ಮ್ ಹ್ಮ್
ಆದ್ರೆ ಫ್ಯಾನ್ಸ್ ಗಳು ಯಾವತ್ತೂ ದರ್ಶನ್ ಸಿನಿಮಾಗಳನ್ನ ಕೈ ಬಿಟ್ಟಿಲ್ಲ, ಕೈ ಬಿಡೋದಿಲ್ಲ.
ಬಿಟ್ಕೊಡೋದಿಲ್ಲ. ಹ್ಮ್ ಹ್ಮ್
ಸೊ ಹಾಗಾಗಿ ಅದೊಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಆ ಮತ್ತೊಂದು ಪ್ಲಸ್ ಆಗುವಂತ ಸಿನಿಮಾ ಅಂತಾನೆ ಹೇಳ್ಬೋದು.
ಸಿನಿಮಾ ಅಂತಾನೆ ಹೇಳ್ಬೋದು. ಹೌದು, forty five ಹ್ಮ್
ಇನ್ನ forty five cinema ಅದು ಯಾಕೆ ನಿರೀಕ್ಷೆ ಅಂದ್ರೆ ಮೂವರು ಸ್ಟಾರ್ ಇರ್ತಕ್ಕಂಥವ್ರು, upendra ಇದ್ದಾರೆ, shivarajkumar ಇದ್ದಾರೆ, Raj B Shetty ಇದ್ದಾರೆ.
ಸ್ಟಾರ್ಗಳಿರುವಂತದ್ದು. ಹ್ಮ್ ಮತ್ತು raj b shetty ಅವರಿದ್ದಾರೆ.
ಸೊ upendra ಮತ್ತು shivarajkumar ಕಾಂಬಿನೇಷನ್ ಅಲ್ಲಿ ಈಗಾಗಲೇ ಸಿನಿಮಾಗಳು ಹಿಟ್ ಆಗಿರೋದು ನೀವು ನೋಡಿರ್ತೀರಿ.
ಹೌದು. ಹ್ಮ್
ಸೊ ಅವರು ಡೈರೆಕ್ಟರ್ ಆಗಿರ್ಬೋದು, ಆ ಸಿನಿಮಾ ಹೋಮ್ ನೋಡಿದಿರಿ, ಮತ್ತೆ ಅದಾದ ನಂತರ ಪ್ರೀತಿ ಪ್ರೀತಿ ಅನ್ನೋ ಸಿನಿಮಾ ಬಂದಾಗ್ಲೂ ಕೂಡ ಹಿಟ್ ಆಗಿತ್ತು.
ಸಿನಿಮಾ ಬಂತು.
ಈಗ ಮತ್ತೊಮ್ಮೆ ಆ ಕಾಂಬಿನೇಷನ್ ಸಿನಿಮಾ ಇಲ್ಲಿ ವರ್ಕ್ ಆಗುತ್ತಾ ಅನ್ನೋದು ನೋಡ್ಬೇಕು.
ಹ್ಮ್
ಇನ್ನೊಂದು ಅರ್ಜುನ್ ಜನ್ಯ ಅವರ ಮೊದಲ ನಿರ್ದೇಶನದ ಸಿನಿಮಾ.
ಸಿನಿಮಾ. ಹೌದು.
ಸೊ ತುಂಬಾ ಗ್ರ್ಯಾಂಡ್ ಆಗಿ ತಯಾರಾಗಿರ್ತಕ್ಕಂಥ ಸಿನಿಮಾ ಇದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಸಿನಿಮಾದ ಮೇಲೆ ಬೇರೆ ರೀತಿಯ ನಿರೀಕ್ಷೆಗಳಿವೆ ಈಗ.
ಮತ್ತೆ ಒಂದು ಇಂಟ್ರೊಡಕ್ಷನ್ ಸಾಂಗ್ ಕೂಡ ಬಹಳಷ್ಟು ಹಿಟ್ ಆಗಿದೆ ಇವಾಗ ಟ್ರೆಂಡ್.
ಹೌದು ಹೌದು, ಅದೆಲ್ಲ ಕೂಡ ಒಂದು ಸಾಂಗ್ ನೋಡಿ, ಒಂದು ಸಾಂಗು ಸಿನಿಮಾದ ಇನ್ವಿಟೇಷನ್ ಇದ್ದಂಗೆ.
ಹೌದು, ಖಂಡಿತ.
ಹಂಗಾಗಿ ಆ ಸಾಂಗ್ ಬಂದ ತಕ್ಷಣ ನೋಡಿದ್ರು ಜನ ಮೆಚ್ಚುಗೆ ಪಟ್ರು, ಸಾಂಗೇ ಎಷ್ಟು ಚೆನ್ನಾಗಿದೆ, ಸಿನಿಮಾದ ಕಂಟೆಂಟ್ ಹೆಂಗಿರ್ಬೋದು ಅನ್ನೋ ನಿರೀಕ್ಷೆ ಇದೆ.
ಹೆಂಗ್
ಹಾಗಾಗಿ ಆ ಸಿನಿಮಾ ಕೂಡ ಈ ವರ್ಷದ ಕೊನೆಯಲ್ಲಿ ರಿಲೀಸ್ ಆಗಿ ಆಗ್ತಾ ಇರೋದ್ರಿಂದ ಅದ್ರ ಮೇಲೂ ಕೂಡ ನಿರೀಕ್ಷೆ ಇದೆ.
ಹ್ಮ್ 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 ನಿರೀಕ್ಷೆ ಇದೆ.
ಅಲ್ಲಿಗೆ ಸಕ್ಸಸ್ ರೇಷಿಯೋ ಒಟ್ಟಾರೆ ಈ ವರ್ಷ ಇನ್ನೂರ ಮೂವತ್ತೈದು ಪ್ಲಸ್ ಸಿನಿಮಾಗಳ ಪೈಕಿ ಕೇವಲ ಈ ಎರಡು ಸಿನಿಮಾಗಳು ಹಿಟ್ ಆದರೆ ನಾಲ್ಕು ಸಿನಿಮಾ ಹಿಟ್ ಆದಂಗ ಆಗುತ್ತೆ.
ಹ್ಮ್ ಸಿನಿಮಾಗಳ ಪೈಕಿ ಹ್ಮ್ ಹಿಟ್ಟಾದಂಗ ಆಗತ್ತೆ.
ಇನ್ನು ಒಂದಿಷ್ಟು ಸಿನಿಮಾಗಳಿವೆ.
ಹ್ಮ್
ಯಾವ್ದೋ ಒಂದು ಆ ಬ್ರಾಟ್ ಅಂತ ಒಂದು ಸಿನಿಮಾ ಬಂತು.
ಹೌದು, ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಮಾಡ್ದಂತ.
ಸೊ ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರದ್ದು, ಶಶಾಂಕ್ ಅವ್ರದ್ದು.
ಹ್ಮ್
ಸೊ ಆ ಸಿನಿಮಾ ಹಿಟ್ಟಾಯ್ತು ಹಿಟ್ಟಾಯ್ತು ಅಂತಾರೆ.
ಹ್ಮ್
ಹಿಟ್ ನನ್ನ ಪ್ರಕಾರ ಥಿಯೇಟರ್ಗೆ ಬಂದ್ ಜನ ನೋಡ್ತಲ್ಲ ಅದು ಹಿಟ್ಟು.
ಹಿಟ್ಟು.
ಆದ್ರೆ ಓ ಟಿ ಟಿ ನಲ್ಲೋ ಟಿವಿ ರೈಟ್ಸ್ ಅಥವಾ ಇನ್ಯಾವುದೋ ಡಿಜಿಟಲ್ ರೈಟ್ಸ್ ಆ ದುಡ್ಡು ಬಂತಂದ್ರೆ ಅದು ಹಿಟ್ ಅಂತ ಪರಿಗಣಿಸಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಹಾಕಿದ ಬಂಡವಾಳ ಹಿಂದಕ್ಕೆ ತೆಗೆಯುವಂತದ್ದು ಅಷ್ಟೇ. ಸೊ ಈ ವರ್ಷದ ಒಟ್ಟಾರೆ ಸಿನಿಮಾ ರಂಗದ ರೌಂಡ್ ಅಪ್ ಬಗ್ಗೆ ಮಾತಾಡೋದಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಕಳೆದ ಮೂರು ವರ್ಷಗಳಿಂದನೂ ಸಿನಿಮಾ ರಂಗ ಡಲ್ ಆಗಿತ್ತು.
ಹ್ಮ್ ಹೌದು, ಹಾದಿಯಲ್ಲಿದೆ.
ಈ ವರ್ಷವೂ ಕೂಡ ಅದೇ ಹಾದಿಯಲ್ಲಿದೆ. ಆದರೆ ಕಾಂತಾರ ಸಿನಿಮಾ ಕನ್ನಡ ಚಿತ್ರರಂಗವನ್ನು ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಹೋಗಿದ್ದು ಈ ವರ್ಷದ ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು.
ಹ್ಮ್ ಖುಷಿಯ ವಿಚಾರ. ಹೌದು,
ಯಾಕಂದ್ರೆ ಕಳೆದ ಮೂರ್ನಾಲ್ಕು ವರ್ಷದಿಂದ ಯಾವ್ದು ಅಂತ ಸೌಂಡ್ ಮಾಡಿರ್ಲಿಲ್ಲ. ಕೆ ಜಿ ಎಫ್ ನಂತರ ಕಾಂತಾರ ಬಂತು, ಬಿಟ್ರೆ ಬೇರೆ ಬೇರೆ ಯಾವ ಸಿನಿಮಾ ಮಾಡ್ಲಿಲ್ಲ ಆ ಮಟ್ಟಕ್ಕೆ ಹೋಗ್ಬೇಕು ಅಂತ.
ಬೇರೆ. ಹ್ಮ್
ನೋಡಿ, ಈ ವರ್ಷ ಭೀಮ್ ಲಾಸ್ಟ್ ಭೀಮಾ ಬಂದಿತ್ತು, ಕೃಷ್ಣಂ ಪ್ರಣಯ ಸಖಿ ಬಂದಿತ್ತು, ಅವೆಲ್ಲ ಸೂಪರ್ ಹಿಟ್ ಆಗಿದ್ದು ಸಿನಿಮಾ.
ಹೌದು ಹೌದು.
ಈ ವರ್ಷ ಗಣೇಶ ಸಿನಿಮಾ ಬಂದಿಲ್ಲ, ದುನಿಯಾ ವಿಜಯ್ ಸಿನಿಮಾ ಬಂದಿಲ್ಲ, ಶ್ರೀ ಮುರಳಿ ಸಿನಿಮಾ ಬಂದಿಲ್ಲ, ಆ ರಕ್ಷಿತ್ ಶೆಟ್ಟಿ ಸಿನಿಮಾಗಳು ಬಂದಿಲ್ಲ.
ಹ್ಮ್ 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 ಹೌದು.
ಸೊ ಹಂಗೆ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟರು ವರ್ಷಕ್ಕೆ ಒಂದು ಅಥವಾ ಎರಡು ಸಿನಿಮಾ ಬಂದ್ರೆ ಕನ್ನಡ ಚಿತ್ರರಂಗ ಇನ್ನಷ್ಟು ಚೇತರಿಕೆ ಕಾಣಬಹುದು.
ಹ್ಮ್ ಹ್ಮ್ ಸರ್, ಇವಾಗ ಮೂರು ವರ್ಷದಿಂದ ಹೇಳ್ತಾ ಇದ್ರಿ, ಅದೇ ಹಾದಿಯಲ್ಲಿ ಕನ್ನಡ ಚಿತ್ರರಂಗ ಹೋಗ್ತಾ ಇದೆ. ಎಲ್ಲೋ ಒಂದು ಕಡೆ ಇದೇ ಹಾದಿಯನ್ನ ಹಿಡಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಎಲ್ಲೋ ಒಂದು ಕಡೆ ಬರೀ ಓ ಟಿ ಟಿಗೋ ಟಿವಿಗೋ ಸೀಮಿತ ಆಗೋ ಕಾಲ ಹತ್ರ ಇದೆ ಅಂತ ಅನಿಸ್ತಿಲ್ಲ. ಮತ್ತೆ ಇನ್ನೊಂದು ಮಾತಿದೆ, ಸ್ಟಾರ್ ನಟರು ಮಾಡಿದ್ರೆ ಮಾತ್ರ ಸಿನಿಮಾ ಹಿಟ್ ಆಗತ್ತೆ, ಅಥವಾ ಆ ಒಂದು ಫ್ಯಾನ್ ಬೇಸಿಗಾದ್ರೂ ಕೆಲವೊಂದ್ ದಿನ ಓಡಿಸ್ತಾರೆ ಆ ಸಿನಿಮಾನ ಅಂತ ಹೇಳ್ತಾರೆ. ಸೊ ಇದೇ ಪರಿಸ್ಥಿತಿ ಮುಂದೆ ಹೋದ್ರೆ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಏನ್ ಆಗತ್ತೆ ಸರ್ ಹಂಗಾದ್ರೆ?
ಇಲ್ಲ ಇಲ್ಲ, ಏನೂ ಆಗಲ್ಲ. ಕನ್ನಡ ಚಿತ್ರರಂಗ ಈಗ ತೊಂಬತ್ತೊಂದು ವರ್ಷ ಆಯ್ತು, ಆಯ್ತಾ?
ಹ್ಮ್
ತೊಂಬತ್ತೊಂದು ವರ್ಷದಿಂದ ಕೂಡ ನೀವು ನೋಡ್ತಾ ಬಂದ್ರೆ ಸಕ್ಸಸ್ ಫೇಲ್ಯೂರ್ ಕಾಮನ್ ಸಿನಿಮಾ ರಂಗದಲ್ಲಿ. ಆದ್ರೆ ಬದಲಾದ ಸನ್ನಿವೇಶಗಳು ನೀವು ಹೇಳಿದ್ರಿ ಈಗ ಓ ಟಿ ಟಿ ಅಂತ, ಈಗ ಡಿಜಿಟಲ್ ಮಾಧ್ಯಮ ಬಂತು, ಆ ಓ ಟಿ ಟಿ ಬಂದ ಆದ ಮೇಲೆ ಎಲ್ಲರೂ ಕೂಡ ಮೊಬೈಲ್ ಅಲ್ಲಿ ಸಿನಿಮಾ ನೋಡುವಂತ ಕಾಲ ಬಂದಾಗಿದೆ.
ಹ್ಮ್ ಹ್ಮ್ ಹೌದು.
ಸೊ ಮೊಬೈಲ್ ಅಲ್ಲಿ ನೀವು ಫೀಲ್ ಮಾಡೋದೇ ಬೇರೆ, ದೊಡ್ಡ ಸ್ಕ್ರೀನ್ ಅಲ್ಲಿ ಫೀಲ್ ಆಗೋದೇ ಬೇರೆ. ಸೊ ದೊಡ್ಡ ಸ್ಕ್ರೀನ್ ಮೇಲೆ ನೀವು ನೋಡಿ ಆನಂದಿಸುವಂತ ಆ ಅನುಭವಿಸುವಂತ ಇದೆಯಲ್ಲ ಸಡಗರ ಸಂಭ್ರಮ, ಅದೇ ಅತ್ಯದ್ಭುತ.
ಹ್ಮ್
ಸೊ ಇವತ್ತು ಮೊಬೈಲ್ ಬಂದಿರ್ಬೋದು, ಆದ್ರೆ ಯಾವತ್ತು ಸಿನಿಮಾ ಥಿಯೇಟರ್ ನಲ್ಲಿ ವರ್ಕ್ ಆಗುತ್ತಲ್ಲ ಅದೇ ಅದ್ಭುತವಾದಂತ ಗೆಲುವು ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಓ ಟಿ ಟಿ ನಲ್ಲಿ ಬರುವಂತದ್ದು ಅಥವಾ ಟಿವಿ ನಲ್ಲಿ ಬರುವಂತದ್ದು ಅದು ಸಿನಿಮಾ ಅನ್ಸ್ಕೊಳಲ್ಲ. ಸೊ ಥಿಯೇಟರ್ಗೆ ಸಿನಿಮಾ ಮಾಡೋದು ಇದೆಯಲ್ಲ ಅದೇ ಸಿನಿಮಾ. ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ಆ ಸ್ಟಾರ್ ಸಿನಿಮಾಗಳು ಬಂದ್ರೆ ಮಾತ್ರ ಜನ ನೋಡ್ತಾರೆ ಅಂತ.
ಹ್ಮ್ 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 ಜನ ನೋಡ್ ಹ್ಮ್
ಹಂಗಲ್ಲ, ಸ್ಟಾರ್ಗೆ ಒಂದು ಫ್ಯಾನ್ ಬೇಸ್ ಅನ್ನೋದು ಇರುತ್ತೆ. ಸೊ ಆ ಫ್ಯಾನ್ಗಳು ಬರ್ತಾರೆ, ನೋಡ್ತಾರೆ, ಅದೊಂದು ಅಭಿಮಾನ, ಪ್ರೀತಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವು ಕಡೆ ಕೆಲವು ಸ್ಟಾರ್ಗಳು ಹುಚ್ಚ ಅಭಿಮಾನ ಬೇರೆ ಇರುತ್ತೆ, ನೋಡ್ಬೇಕು, ನುಗ್ಗಿ ನೋಡ್ಬೇಕು, ಆ ತರದೆಲ್ಲ. ಸೊ ಆ ವೈಭವ ಇತ್ತಲ್ಲ, ಆ gathavaibhava ದಿನಗಳು ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಅದೆಲ್ಲ ಕಾಣೆ ಆಗ್ತಾ ಇದೆ.
ಹ್ಮ್
ಯಾಕೆ ಅಂತಂದ್ರೆ ಸ್ಟಾರ್ ನಟರು ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಿದ್ರೆ ಹೆಂಗೆ ಅಂತ.
ಈ ಈ ಪ್ರಾಬ್ಲಮ್ ಬಂದಿರೋದ್ ಯಾಕೆ ಸರ್? ಮುಂಚೆ ಒಂದ್ ವರ್ಷಕ್ಕೆ ಎರಡ್ ಸಿನಿಮಾ ಅಥವಾ ಒಂದ್ ಸಿನಿಮಾ ಆದ್ರೂ ಸ್ಟಾರ್ ನಟಗಳದ್ದು ಬರ್ತಾ ಇತ್ತು. ಬಟ್ ಆದ್ರೆ ಈಗ ಎರಡು ವರ್ಷ ಆದ್ರೂ ಯಾವಾಗ್ಲೂ ಒಂದ್ ಸಿನಿಮಾ ಬರುತ್ತೆ ಅಂತ ಹೇಳಿದ್ರೆ ಯಾಕೆ ಈ ಒಂದು ಈಗ ಯಾಕೆ ಈ ಪರಿಸ್ಥಿತಿ ಉಂಟಾಗಿರುವಂತದ್ದು?
ಅದ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಬೇರೆ ಚಿತ್ರರಂಗಕ್ಕೆ ಹೋಲ್ಸಿದ್ರು ಕೂಡ ಅಲ್ಲೂ ಕೂಡ ಇದೇ ತರ ಇದೆ. ಅಲ್ಲೂ ಹೊಸಬ್ರು ಸಿನಿಮಾ, ಸ್ಟಾರ್ ಸಿನಿಮಾ ಬರ್ತವೆ.
ಹೌದು.
ಅದೇ ಸ್ಟಾರ್ಗಳು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಎರಡು ಸಿನಿಮಾ ಮಾಡಿದ್ರೆ ಏನಾಗುತ್ತೆ, ಚಿತ್ರರಂಗ ನಿರಂತರವಾಗಿ ಜನ ಬರಕ್ ಶುರು ಮಾಡ್ತಾರೆ. ಅವಾಗ ಚಿತ್ರರಂಗನು ಕಲರ್ಫುಲ್ ಆಗಿ ಕಾಣುತ್ತೆ. ಇದೊಂದು ಮಾತು.
ಹ್ಮ್
ಸೊ ಸ್ಟಾರೇ ಸಿನಿಮಾ ಇಲ್ಲ ಅಂದ್ರೆ ಹೊಸೊಬ್ರು, ನಾನು ಆಗ್ಲೇ ಹೇಳಿದ್ರೆ ಫೇಸ್ ವ್ಯಾಲ್ಯೂ ಇಲ್ಲ ಅಂದ್ರೆ ಯಾರು ಹೋಗ್ತಾರೆ? ಈಗ ನಿಮಗೆ ಯಾರಾದ್ರೂ ಗೊತ್ತಿದ್ರೆ ನೀವು ಸ್ಮೈಲ್ ಕೊಟ್ಟು ಮಾತಾಡ್ತೀರಿ, ಹೇಗಿದ್ದೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಗೊತ್ತೇ ಇಲ್ದಾರ ಹೆಂಗ್ ಮಾತಾಡ್ತೀರಿ? ಹಾಗೇನೆ ಹೊಸಬ್ರು ಸಿನಿಮಾ ಬಂದ್ರೆ ಜನ ಹೋಗಲ್ಲ, ಗೊತ್ತಿರೋ ಸಿನಿಮಾ.
ಈಗ ಅದು ಒಂಚೂರು ಸಪೋರ್ಟ್ ಮಾಡಿ ಗೊತ್ತು ಮಾಡ್ಕೊಂಡ್ರೆ ಮುಂದಕ್ಕೆ ಅವ್ರು ಗೊತ್ತಾಗ್ತಾ ಹೋಗ್ತಾರೆ. ಈಗ ಇಲ್ಲಿ ನೀವು ಅವ್ರು ಬೆಳೆಯೋದಕ್ಕೆ ಒಂದ್ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಬರೋದ್ ಹೇಗೆ ಅಂದ್ರೆ ಆ ಒಂದು ಮಾತುಗಳು ಕೂಡ ಇದೆ.
ಎಸ್, ಹ್ಮ್ ನಿಜ. ಆಮೇಲೆ ನೋಡಿ, ಈಗ ಕೆ ಡಿ ಸಿನಿಮಾ ಹಾಗೆ ನೋಡಿದ್ರೆ ಪ್ರೇಮ್ ಮತ್ತೆ ಆ, ಧ್ರುವ ಸರ್ಜಾ ಅವರ ಕಾಂಬಿನೇಷನ್ ಅದು ನಡೀತಾನೆ ಇದೆ ನಡೀತಾನೆ ಇದೆ ಸಿನಿಮಾ.
ಹ್ಮ್ ಧ್ರುವ ಸರ್ಜಾ ಕಾಂಬಿನೇಷನ್. ಹ್ಮ್
ಸೊ ಈ ತರದ ಸ್ಟಾರ್ಗಳು, ಸ್ಟಾರ್ ಡೈರೆಕ್ಟರ್ಗಳು ವರ್ಷಕ್ಕೆ ಒಂದ್ ಎರಡು ಸಿನಿಮಾನಾದ್ರೂ ಮಾಡಿದ್ರೆ ಆ ಚಿತ್ರರಂಗಕ್ಕೆ ಒಂದು ಪ್ಲಸ್ ಆಗುತ್ತೆ.
ಹ್ಮ್
ಆಮೇಲೆ ಚಿತ್ರರಂಗದ ಮುಖ ಮಾಡ್ತಾರೆ ಜನ. ಇಲ್ಲ ಅಂತಂದ್ರೆ ಆಟೋಮೆಟಿಕಲಿ ಏನಾಗುತ್ತೆ, ಆ ಥಿಯೇಟರ್ ನಲ್ಲಿ ಬರುತ್ತಾ ಬರ್ಲಿ, ಆ ಓ ಟಿ ಟಿ ನಲ್ಲಿ ಬರುತ್ತಾ ಅವಾಗ ನೋಡ್ಕೊಂಡ್ರೆ ಆಯ್ತು ಅನ್ನೋ ಆ ಅಸಡ್ಡೆ ನೋಡುವುದು ಅಂತ ಹೇಳ್ಬೋದು.
ಹ್ಮ್ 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 ಆಗದು. ಹ್ಮ್ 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 ಹ್ಮ್
ಇನ್ನ ಒಂದಿಷ್ಟು ಸಿನಿಮಾ ಬಂದ್ರು, ಅಂದ್ರೆ ಎ ಬಿ ಸಿ ಕೆಟಗರಿ ಇದೆ ಕನ್ನಡ ಚಿತ್ರರಂಗದಲ್ಲಿ.
ಹ್ಮ್ ನೀರು.
ಎ ಕೆಟಗರಿಯ ಹೀರೋ, ಬಿ ಕೆಟಗರಿಯ, ಹಂಗೆ ಬಿ ಸಿ ಕೆಟಗರಿ ಹೀರೋಗಳು ಅವ್ರು ಹಿಂಗ್ ಬರ್ತಾರೆ ಹಿಂಗ್ ಹೋಗ್ತಾರೆ, ಗೊತ್ತಾಗಲ್ಲ. ಈ ಎಕ್ಸಾಂಪಲ್ ಅಜಯ್ ರಾವ್ ಸಿನಿಮಾ ಬಂತು ಮೊನ್ನೆ, ರಾಧೇಯ ಅಂತ.
ಹ್ಮ್
ಅದು ಯಾವಾಗ ಬಂತು ಯಾವಾಗ ಹೋಯ್ತು ಯಾರಿಗೂ ಗೊತ್ತಿಲ್ಲ.
ಹೌದು. ಹ್ಮ್ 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 ಇಲ್ವೇ ಇಲ್ಲ.
ಬೆಳಗ್ಗೆ ಶೋ ಬಂತು, ಮಧ್ಯಾಹ್ನ ಶೋ ಇಲ್ವೇ ಇಲ್ಲ.
ಹೌದು.
ಸೊ ಈ ತರದ ಆಗ್ತಾ ಅಂದ್ರೆ ಫಸ್ಟ್ ಆಫ್ ಆಲ್ ಒಂದು ಪ್ರಮೋಷನ್ಸ್ ಕೊರತೆ, ಇನ್ನೊಂದು ಸರಿಯಾದ ವೇಳೆಗೆ ರಿಲೀಸ್ ಮಾಡಲ್ಲ.
ಹ್ಮ್ ಹ್ಮ್
ಈ ತರದ ಸಮಸ್ಯೆಗಳು ಸಾಕಷ್ಟಿವೆ. ಆಗ ನೋಡಿದ್ರೆ ಯು ಐ ಕಳೆದ ವರ್ಷ ಬಂತು ಡಿಸೆಂಬರ್ ನಲ್ಲಿ, upendra ಅವರು ತುಂಬಾ ಬಹು ನಿರೀಕ್ಷೆಯ ಸಿನಿಮಾ ಅದು.
ಹ್ಮ್ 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 ಸಿನಿಮಾ ಆಗತ್ತು, ಹೌದು.
ಆದ್ರೆ ಎಲ್ಲ ಒಂದ್ ಕಡೆ ಉಪೇಂದ್ರನೇ ಹೇಳ್ತಾರೆ ಸಿನಿಮಾ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾರೆ, ಅಂದ್ರೆ ನಿರೀಕ್ಷೆ ಮಟ್ಟಕ್ಕೆ ತಲುಪಲಿಲ್ಲ ಅಂತ.
ಹ್ಮ್
ಸೊ ಥಿಯೇಟರ್ ನಲ್ಲಿ ಸಕ್ಸಸ್ ಕಾಣ್ಬೇಕು ಸಿನಿಮಾ.
ಸಕ್ಸಸ್ ಕಾಣ್ಬೇಕು.
ನಿಮಗೆ ಆ ಸಿನಿಮಾ ದುಡ್ಡು ತರಬಹುದು, ಆ ಸಿನಿಮಾ ಹಾಕಿದ ಬಂಡವಾಳನ ರಿಟರ್ನ್ಸ್ ತರಬಹುದು.
ಹ್ಮ್
ಸಕ್ಸಸ್ ರೇಷಿಯೋ ಅನ್ನೋದು ಥಿಯೇಟರ್ ನಲ್ಲಿ ಬಂದಾಗ ಮಾತ್ರ ಅದು ಕೌಂಟ್ ಆಗುತ್ತೆ ರಂಜಿತಾ.
ಎಷ್ಟು ಜನ ಬಂದ್ ನೋಡ್ತಾರಂತ. ಹ್ಮ್ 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 ಸರ್, ಇನ್ನು ಆ ಇದೇ ರೀತಿಯಾಗಿ ಹೋಗ್ತಾ ಇದೆ ಕನ್ನಡ ಚಿತ್ರರಂಗ. ಈಗ ಒಂದು ಕ್ವಿಕ್ ರೌಂಡ್ ಅಪ್ ಅನ್ನು ಕೂಡ ಕೊಟ್ರಿ. ಇದ್ರಲ್ಲಿ ಒಂದು ಹೇಳಲೇಬೇಕು ಸರ್, ಇವಾಗ ಕೆಲವೊಂದು ಸಿನಿಮಾಗಳು ಬರುತ್ತೆ, ಒಂದ್ ವಾರ ಬಹಳಷ್ಟು ಹಿಟ್ಟಾಗತ್ತೆ, ಜನ ಬಂದು ನೋಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಎಕ್ಕ ಆಗಿರ್ಬೋದು, ಎಕ್ಕ ಸಿನಿಮಾನು ಕೂಡ ಎಲ್ಲ ಹಿಟ್ಟಾಯ್ತು ಹಿಟ್ಟಾಯ್ತು ಅಂತ ಮಾತಾಡಿದ್ರು.
ಹ್ಮ್
ಆದ್ರೆ ಒಂದ್ ವಾರ ಆಗ್ತಿದಂಗೆ ಅದ್ರ ಸೌಂಡ್ ಕೂಡ ಕಮ್ಮಿ ಆಗ್ತಾ ಹೋಯ್ತು. ಎಲ್ಲ ಒಂದು ಕಡೆ ಆ, ಕೆಲವ್ರಿಗೆ ಕೆಲವೊಂದು ಒಪಿನಿಯನ್ ಇತ್ತು, ಸ್ಟೋರಿ ಕಮ್ಮಿ ಆಗತ್ತೆ ಅಥವಾ ಮತ್ತೊಂದು ಇದಾಗತ್ತೆ ಅಂತ. ಸೊ ಇದೇ ರೀತಿಯಾಗಿ ನಮ್ಮ ಕನ್ನಡ ಚಿತ್ರರಂಗ ಹೋಗ್ತಾನೆ ಇದೆ ಸರ್. ಇನ್ನು ಕೊನೆಯದಾಗಿ ಆ, ಒಂದು ಕ್ವಿಕ್ ಆಗಿ ಹೇಳ್ಬೇಕಂತ ಹೇಳಿದ್ರೆ.
ಈಗ ನೀವು ಎಕ್ಕ ಬಗ್ಗೆ ಮಾತಾಡಿದ್ರೆ, ಎಕ್ಕ ಯಾಕೆ ಸ್ವಲ್ಪ ಮಟ್ಟಕ್ಕೆ ಸೌಂಡ್ ಆಯ್ತಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಆ, ಮೊಮ್ಮಗ ಅನ್ನೋ ಕಾರಣಕ್ಕಷ್ಟೇ.
ಹ್ಮ್ ಮೊಮ್ಮಗ.
ಆದ್ರೆ ಆ, ಎಲ್ಲ ಒಂದ್ ಕಡೆಗೆ ಈಗ ಯಶ್ ಅವ್ರ ತಾಯಿ ಒಂದ್ ಸಿನಿಮಾ ಮಾಡ್ತಾರೆ, ಆ ಯಶ್ ಅವ್ರ ತಾಯಿ ಸಿನಿಮಾ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಯಶ್ ಫ್ಯಾನ್ಸ್ ಬಂದ್ ಸಿನಿಮಾ ನೋಡ್ಬೇಕಂತ ಏನಿಲ್ಲ. ಅಂದ್ರೆ ಕಂಟೆಂಟ್ ಚೆನ್ನಾಗಿದ್ದಾಗ ಸಿನಿಮಾ ತಾನಾಗೆ ನೋಡುತ್ತೆ, ಇಲ್ಲಿ ಯಾವ ಸ್ಟಾರ್ನ ಮುಖ್ಯ ಆಗಲ್ಲ.
ಹ್ಮ್ ಹ್ಮ್
ಸೊ ಫೈನಲಿ ಒಂದು ಕಂಟೆಂಟ್. ನಿಮ್ಗೆ ಎಕ್ಸಾಂಪಲ್ ಕೊಡೋದಾದ್ರೆ ತಿಥಿ ಅನ್ನೋ ಒಂದು ಸಿನಿಮಾ ಬಂದಿತ್ತು.
ಹ್ಮ್
ಆ ಸಿನಿಮಾ ಯಾರು ಏನು ಯಾರು ಇರ್ಲಿಲ್ಲ, ಆದ್ರೆ ರಾಷ್ಟ್ರ ಮನ್ನಣೆ ಪಡೆದಂತ ಕನ್ನಡದ ಸಿನಿಮಾ.
ಪಡೆದಂತ ಸಿನಿಮಾ.
ಸೊ ಈ ತರದ ಬೆಳವಣಿಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗ್ಬೇಕು.
ಹ್ಮ್
ಹೊಸಬ್ರು ಬರ್ತಾ ಇದ್ದಾರೆ, ಆದ್ರೆ ಅವರು ಸಕ್ಸಸ್ ಕಾಣೋ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆಗೆ ಹಿಂದುಳಿತಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್
ಹಾಗಂತ ಇಲ್ಲಿ ಪ್ರಯೋಗಾತ್ಮಕ ಸಿನಿಮಾ ಬರ್ತಾ ಇಲ್ಲ, ಕಂಟೆಂಟ್ ಇರೋ ಸಿನಿಮಾ ಬರ್ತಾ ಅಂತಿಲ್ಲ. ಬೇರೆ ಚಿತ್ರರಂಗಕ್ಕೆ ಹೋಲಿಸಿದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ.
ಖಂಡಿತವಾಗ್ಲೂ ಬರ್ತಾ ಇದೆ.
ಆದ್ರೆ ಜನರನ್ನ ತಲುಪಿಸುವಲ್ಲಿ ಆ ಸಿನಿಮಾ ತಂಡಗಳು ಎಡುತ್ತಾ ಇದಾವೆ.
ತಂಡಗಳು ಎಲ್ಲ ಆಗ್ತಾ ಇದೆ. ಹ್ಮ್
ಅದೇನೇ ಇದ್ರು ಕೂಡ ಡಿಸೆಂಬರ್ ನಲ್ಲಿ ಇನ್ನು ಮೂರು ಬಹು ನಿರೀಕ್ಷೆಯ ಸಿನಿಮಾಗಳು ಆ ಬರೋದನ್ನ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಸೊ ಆ ಮೂರು ಸಿನಿಮಾಗಳ ಮೇಲೆ ಚಿತ್ರರಂಗದ ಮತ್ತೊಂದು ಸಕ್ಸಸ್ ರೇಷಿಯ ನಿಂತಿದೆ ಅಂತಾನೆ ಹೇಳ್ಬೋದು.
ಹಾಡಾಗತ್ತೆ ಅಂತ ಹೇಳಿ. ಹೌದು, ಎಸ್, ಏನು ಇದೇ ರೀತಿಯಾಗಿ ಆಗಿತ್ತು. ಈಗ ಕನ್ನಡ ಚಿತ್ರರಂಗದ್ದು ಆ, ಬಹಳಷ್ಟು ಚೆನ್ನಾಗಿ ಸರ್ ಹೇಳಿದ್ರು. ಆ ಇನ್ನೂರ ಮೂವತ್ತ್ ಮೂರು ಸಿನಿಮಾ ರಿಲೀಸ್ ಆಗತ್ತೆ ಅಥವಾ ಅದ್ರಲ್ಲಿ ಒಂದೋ ಎರಡೋ ಸಿನಿಮಾ ಹಿಟ್ ಆಗತ್ತೆ ಅಂತ ಹೇಳಿದ್ರೆ, ಇದ್ರಲ್ಲಿ ಒಂದು ಆಗ್ಲೇ ಹೇಳ್ದಾಗೆ ಪ್ರಮೋಷನ್ ಕೊರತೆ ಇರುತ್ತೆ, ಕಂಟೆಂಟ್ ಕೊರತೆ ಇರುತ್ತೆ. ಇನ್ನೊಂದ್ ಅಂತ ಹೇಳಿದ್ರೆ ನಮ್ಮ ಜನನು ಕೂಡ ಹೊಸಬ್ರು ಏನೋ ಮಾಡಿದಾರೆ ಇರಪ್ಪ ಹೋಗಿ ಥಿಯೇಟರ್ ಅಲ್ಲಿ ನೋಡೋಣ ಅಂತ ಹೋಗಿ ನೋಡ್ಬೇಕು.
ಮನೋಭಾವ ಬರ್ಬೇಕು.
ಓ ಟಿ ಟಿ ಬಂದಾಗ ನೋಡೋಣ ಅಥವಾ ಯಾವ್ದೋ ಪೈರಸಿ ಮಾಡಿ ಅದನ್ನ ಕಳ್ಸ್ಕೊಂಡ್ ನೋಡೋ ಅಂತದ್ದು, ಇದನ್ನ ಎಲ್ಲ ಒಂದು ಕಡೆ ಕಡಿಮೆ ಮಾಡಿ ಥಿಯೇಟರ್ಗೆ ಹೋಗಿ ಸಪೋರ್ಟ್ ಮಾಡೋಣ ಅಂತ ನೋಡಿದ್ರೆ ಇನ್ನೂ ಕೂಡ ಸಿನಿಮಾಗಳು ಬಹಳಷ್ಟು ಹಿಟ್ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಕಂಟೆಂಟ್ ಚೆನ್ನಾಗಿದ್ರು ಅದು ಹಿಟ್ ಆಗದೆ ಇರೋದನ್ನು ಕೂಡ ನೋಡಿದೀವಿ. ಅದಾದ ನಂತರ ಓ ಟಿ ಟಿಗೆ ಬಂದ್ಮೇಲೆ ಅದು ಚೆನ್ನಾಗಿತ್ತು ಇದು ಚೆನ್ನಾಗಿತ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಫೇಮಸ್ ಆಗೋದನ್ನ ಕೂಡ ನೋಡಿದೀವಿ.
ಹ್ಮ್ ಹೌದು ಹೌದು ಹೌದು.
ಸೊ ಯಾವಾಗ ನಾವು ಇಲ್ಲ ನಾವು ಸಪೋರ್ಟ್ ಮಾಡೋಣ, ನಮ್ಮ ಕನ್ನಡ ಚಲನಚಿತ್ರವನ್ನ ನಾವು ಬೆಳೆಸೋಣ ಅಥವಾ ಹೊಸಬರಿಗೆ ಒಂದು ಅವಕಾಶವನ್ನ ಕೊಡೋಣ ಅಂತ ಹೋಗಿ ನೋಡ್ತೀವೋ ಆಗ ಖಂಡಿತವಾಗ್ಲೂ ಹಿಟ್ ಆಗತ್ತೆ. ಇನ್ನು ಸರ್ ಹೇಳ್ದ ಹಾಗೆ ಈ ಒಂದು ಡಿಸೆಂಬರ್ ನಲ್ಲೇ ಇನ್ನು ಹನ್ನೊಂದನೇ ತಾರೀಕು the devil ಬರ್ತಾ ಇದೆ, ಅದ ನಂತರ forty five ಬರ್ತಾ ಇದೆ, ಇನ್ನ ಮಾರ್ಕ್ ಕೂಡ ಬರುತ್ತೋ ಬರಲ್ಲ ಅನ್ನೋ ಒಂದು ಆ ಬಹಳಷ್ಟು ಕ್ವಶನ್ ಅಲ್ಲಿ ಇದೆ.
ಇನ್ನು ಅನೌನ್ಸ್ ಅನೌನ್ಸ್ ಆಗ್ಬೇಕು. ಹ್ಮ್
ಸೊ ಹೋಗಿ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನ ನೋಡಿ ಸಪೋರ್ಟ್ ಮಾಡಿ.
ಆ ಇನ್ನು ಕನ್ನಡ ಚಿತ್ರರಂಗದ ಬಗ್ಗೆ ನಿಮ್ಗೇನ್ ಅಭಿಪ್ರಾಯ ಇದೆ, ಅಥವಾ ಈ ವರ್ಷದಲ್ಲಿ ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಯ್ತು, ಅಥವಾ ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಮತ್ತು ಇನ್ನ ಏನಾದ್ರೂ ಇಂಪ್ರೂವ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡ್ಬೋದು. ಎಸ್, ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.